ಪಿಂಕು.
ಹಾಂ.
ಅಟ್ಟಂಬ ಪಿಂಕು.
ಏನಕ್ಕೆ?
ಸುಮ್ಮನೆ.
ಸುಮ್ಮನೆ.
ಹಾಕು ಹಾಕು.
ತಗೋ.
ಅಲ್ಲ, ಅವನ್ಗಾಕು.
ಆಯ್ತು ತಗೋ ಅಂದ್ರೆ
ಪಪ್ಪ ನಂಗೆ
ಆಗ್ತದೆ.
ಇರ, ಕೊಡು ಇಲ್ಲಿ, ಕೊಡು. ಏಯ್ ಕೊಡು, ಏಯ್ ಎಳ್ನೀರು ಕೊಡ್ತೀನಿ.
ಏ ಪಪ್ಪ ಹಾಕುತ್ತೆ.
ಏನೇ ಕೊಡಲೆ ತರಲೆ.
ಅಯ್ಯ ಪಪ್ಪ ಹಾಕುತ್ತೆ.
ಇದನ್ನೇ ಬಗ್ಸೋಣ. ಎಳ್ನೀರು.
ಏ ಪಪ್ಪ ಹಾಕಲ್ಲುತ್ತೆ. ನಾವು ಹೋಗಲ್ಲ ಅಂತೈತೆ.
ಯಾರು ಅಂದಿದ್ದು ಫಸ್ಟು?
ಹರ್ಷಿತಾ.
ಇಲ್ಲ, ನೀನ್ ತಾನೇ ಫಸ್ಟ್ ಅಂದಿದ್ದು. ಸಾರಿ ಕೇಳು.
ಸರಿ ಸರಿ ಸಾರಿ ಸಾರಿ ಸಾರಿ.
ಅದು ಲೆವೆಲ್ ಕೊಚ್ಚ ಬಟ್ಲು. ಬಲ್ತಿರಂಗದ ಅದು.
ಬಗ್ಸ್ ತಗೋ.
ಹಾಕಿ.
ತಾತ ಕೊಡು, ಬಗ್ಸ್ ಕೊಡ್ತದೆ.
ಆ ನೀ ಕೊಡು.
ಕೊಡು ಇಲ್ಲಿ.
ಕೊಡೋ ತಾತ ಬಗ್ಸ್ ಕೊಡ್ತದೆ.
ಇಟ್ಕೊಳ್ಳಿ, ಹಿಡಿ, ಹಿಡ್ಕೊ, ಹಿಡ್ಕೊ, ಹಿಡ್ಕೊ.
ಹಂಗೆ ಹಂಗಲ್ಲ ಇಟ್ಕೊಳ ಹೇಳ್ತೀನಿ.
ಅದು ಏನು ಗಟ್ಟಿ ಪಾತ್ರೆನಾ?
ಆಯ್ತಾ?
ಹಾಂ ಹೇಳಿದ್ರು.
ಈರಣ್ಣ.
ಏ ಈರಣ್ಣು ಇಲ್ಲ.
ಏರಣ್ಣ ಏನಿಲ್ಲ ಅಲ್ಲಿ.
ಹ್ಞೂ
ಈರಣ್ಣ ಅಲ್ಲೇ ಇರ್ತಾನೆ ಭಟ್ರಳ್ಳಿಲಿ.
ಈರಣ್ಣ ಯಾಕೆ ನಮ್ಮೂರಾಗಿಲ್ವ ಈರಣ್ಣ? ಅವನೇ ಬೇಕಾ?
Thanks.
Welcome. ಏ ಇಟ್ಕೊ ಮೆಲ್ಗೆ.
ಅದಕ್ಕೆ ಹೇಳದ್ದು, ಒಂದಾಳು ಬಗ್ಸಿದ್ರೆ ಅದೇನು ಗಟ್ಟಿ ಪಾತ್ರೆನಾ?
ಹರ್ಷಿತ ಇಟ್ಕೋ. ಏನಾಗಲ್ಲ. ಕುಡ್ಕೋ ಹರ್ಷಿತ.
ಸಾಕು ನಂಗೆ
ಏ ಕುಡ್ಕೋ
ಏಯ್ ಕುಡ್ಕ
ನಿಜ ಹೊಟ್ಟೆ ನೋಡಾಗೋಯ್ತು.
ಕುಡ್ಕೋ ಹರ್ಷಿತ. ಕುಡಿತೀನಿ. ಏ ರಾಜ
ಆಯ್ತು, ಒಂದು ಎಳ್ನೀರು ಕುಡ್ದೆ. ಎಂಥ ಔಷಧಿ, ಎಂಥ ಔಷಧಿ ಇದು ಗೊತ್ತಾ?
ಇನ್ನೊಂದು ಕುಡಿತೀಯ ಹರ್ಷಿತ? ಸಾಕ ನಾಲ್ಕು? ಹಾಂ.
ಏ ಉಳಿ.
ಆಮೇಲೆ ನಾವು ಮುನಿಯಪ್ಪನ ಮಾಡ್ತೀವಿ ಈ ಜಾಗದಲ್ಲಿ. ಅಂದರೆ ಫಸ್ಟು ಮೊಸರನ್ನ ಹೆಡೆ ಇಟ್ಬಿಟ್ಟು ಆಮೇಲೆ ಕೋಳಿ ಕುಯ್ದು ಇಲ್ಲಿ ಮುನಿಯಪ್ಪನ ಮಾಡ್ಕೊಂಬರೋ ಜಾಗ ಇದು. ಹೋದ ಸತಿ ನಾನು ಬಂದು ನೋಡಿದಾಗ ಫುಲ್ ನೆಲ ಸಮ ಆಗಿತ್ತು. ಈಗ ತಿರ್ಗಾ ಎಲ್ಲ ಉತ್ತ ತೂತು ಥರ ಎದೊಳ್ತಾ ಇದೆ, ಅದು ಫುಲ್ಲು ಮಣ್ಣು. ಆಮೇಲೆ ಪೂಜೆ ಮಾಡ್ಕೊಂಬಂದಿದ್ರು. ಅದು ನೆಕ್ಸ್ಟು ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಟೈಮ್ ಆಯಿತು, 6 o'clock ಆಯ್ತಲ್ಲ, 6:30 ಆಯಿತು. ಅದಕ್ಕೆ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಇನ್ನೊಬ್ಬರು ನನ್ನ ಹಸ್ಬೆಂಡ್ ಅವ್ರ ಅತ್ತೆ ಮನೆ, ಅಂದರೆ ಅವ್ರನ್ನ ಒಂದೇ ಊರಿಗೆ ಕೊಟ್ಟಿರೋದು. ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ, ಇನ್ನು ನಾವು ರಿಟರ್ನ್ ಬೆಂಗ್ಳೂರಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹೋಗ್ತಾ ಇದ್ವಿ.
ಆ ಆಂಟಿ ಪಕ್ಕದ ಮನೆಯವರು, ಅವರು ಮಾತಾಡಿಸ್ತಾ ಇದ್ರು ನನ್ನ. ಆಮೇಲೆ ಬಂದ್ವಿ ಒಳಗಡೆ. ಇವರೇ ಅವ್ರ ಅತ್ತೆ, ಅಂದರೆ ನನ್ನ ಹಸ್ಬೆಂಡ್ ಅವ್ರ ಅತ್ತೆ ಇವರು. ಇವರು ದೊಡ್ಡತ್ತೆ. ನಮ್ಮ ಹಸ್ಬೆಂಡ್ಗೆ ಟೋಟಲಾಗಿ 4 ಜನ ಅತ್ತೆದಿರು. ಅವರು ಅಂದರೆ ಇವ್ರು ದೊಡ್ಡವರು, ಇನ್ನು 3 ಜನ ಅವರಿಲ್ಲ, ತೀರೋಗಿದ್ದಾರೆ. ಆಮೇಲೆ ರೋಡಲ್ಲಿ ಕರೆಂಟ್ ಹೋಗಿತ್ತು, ಟಾರ್ಚ್ ಹಾಕ್ಕೊಂಡು ಹೋಗ್ತಾ ಇದ್ವಿ. ಯಾಕಂದರೆ ನೈಟ್ ಹೊತ್ತು ಹಾವುಗಳೆಲ್ಲ ಓಡಾಡೋದು ಜಾಸ್ತಿ, ಅದರಿಂದ ಲೈಟ್ ಹಾಕ್ಕೊಂಡು ಹೋಗ್ತಾ ಇದ್ವಿ.
ಇದು ತಾತನ ಬಾಯಿ
ಅದರ ನೆಕ್ಸ್ಟು ಹೊರಡ್ತೀವಿ ನಾವು, ಬೆಂಗಳೂರಿಗೆ ಹೊರಡ್ತಾ ಇದ್ವಿ. ಅಲ್ಲಿ ಇನ್ನೊಬ್ಬರು ನಮ್ಮ ಹಸ್ಬೆಂಡ್ ಅವರ ಚಿಕ್ಕಮ್ಮ ನಿಂತಿರ್ತಾರೆ ಆಚೆ, ಅವ್ರನ್ನ ಮಾತಾಡಿಸ್ತೀವಿ. ಇದು ಅವ್ರ ಚಿಕ್ಕಮ್ಮ, ಇದು ಅಂದರೆ ನನಗೆ ಚಿಕ್ಕತ್ತೆ. ಇವ್ರನ್ನ ಮಾತಾಡಿಸ್ಬಿಟ್ಟು ಆಮೇಲೆ ನಾವು, ಇದು ನಮ್ಮ ಅಜ್ಜಿ ಊರು ಮಡ್ಕಳ್ಳಿ ಅಂತ, ಅವತ್ತು ಊರಬ್ಬ ಇರುತ್ತೆ, ಆ ಊರಬ್ಬಕ್ಕೋಸ್ಕರ ಬಂದಿರ್ತೀವಿ. ಆಮೇಲೆ ನೈಟ್ ಹೊರಡ್ತೀವಿ ನಾವು. ಏನಿದ್ರು ಈ ಊರ ಮೇಲೆ ಹೋಗಬೇಕು ನಾವು ರಿಟರ್ನ್ ಬ್ಯಾಂಗ್ಳೂರಿಗೆ. ಆಮೇಲೆ ನೈಟು ಆ ಊರಲ್ಲಿ ನಾಟಕ ಇರುತ್ತೆ. ಅಂದರೆ ರಜೆ ಏನಾದ್ರು ಇದ್ದರೆ ನಾಟಕ ನೋಡ್ಬೋದಿತ್ತು ನಾವು ಇದ್ದು. ಆದರೆ ಏನಂದರೆ ಮಕ್ಕಳಿಗೆ ಸ್ಕೂಲ್ಸ್ ಇರುತ್ತಲ್ಲ ಮಾರ್ನಿಂಗು, ಅದು ಎಕ್ಸಾಮ್ ಟೈಮ್ ಬೇರೆ, ಅದರಿಂದ ಹೊರಟ್ಬಿಟ್ವಿ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂದರೆ ಊರುಗಳಲ್ಲಿ ಹಬ್ಬ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ನೋಡಿ full road full light set. ಮತ್ತು ಏನು ಗ್ರ್ಯಾಂಡಾಗಿ ಮಾಡ್ತಾರೆ ಅಂದರೆ, ಮತ್ತು ಆ ದೇವ್ರ ಉತ್ಸವ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ನಮಗೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ. ಅಂದರೆ ಟೋಟಲಾಗಿ 22 ಊರ ಹಬ್ಬ ಅವತ್ತು. ಏನೇ ಒಂದು ಆರತಿ ತೊಗೊಂಬಂದರು ಅಲ್ಲೆಲ್ಲ ಒಂದು 3 4 ಊರು ಸೇರಿ ಆರತಿ ಬಂದು ಈ ಎದುರುಗಡೆ ರೋಡ್ ಇದೆಯಲ್ಲ ಅಲ್ಲಿಗೆ ಆರತಿ ತೊಗೊಂಡು ಹೋಗ್ಬೇಕು, ಈ ರೋಡ್ ಎದುರುಗಡೆ. ಈ ವಿಡಿಯೋ ಇಷ್ಟ ಆದರೆ ನೀವೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.